ನಮಸ್ಕಾರ. ಈ ದಿನ ನಾವು ನಮ್ಮ ಸಂಪೂರ್ಣ ಕರ್ನಾಟಕದ ಏಕೈಕ ಕನ್ನಡಾಂಬೆಯ ದೇವಸ್ಥಾನವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿ ಉದ್ಭವ ಮೂರ್ತಿಯ ಸ್ವರೂಪದಲ್ಲಿದ್ದು ಪುರಾತನ ಕಾಲದಿಂದಲೂ ಒಂದು ಜಾಗೃತ ಶಕ್ತಿಯಾಗಿ ನಂಬಿರುವ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿರುವ ತಾಯಿ ಭುವನೇಶ್ವರಿಯ ದೇವಸ್ಥಾನವಿರುವ Bhuvanagiri ಗೆ ಭೇಟಿ ನೀಡೋಣ. Uttara Kannada ಜಿಲ್ಲೆಯ ಸಿದ್ದಾಪುರ ತಾಲೂಕಿನಿಂದ ಕುಮಟಾಕ್ಕೆ ತೆರಳುವ ಮಾರ್ಗದಲ್ಲಿ ಏಳು ಕಿಲೋಮೀಟರ್ ಸಾಗಿದರೆ Bhuvanagiri ಬೆಟ್ಟ ಕಾಣಸಿಗುತ್ತದೆ. ಇಲ್ಲಿರುವ ನಾಮಫಲಕವನ್ನು ಗಮನಿಸಿ ಗುಡ್ಡ ಹತ್ತಿ ಬಂದರೆ ತಾಯಿ ಭುವನೇಶ್ವರಿ ದೇವಿಯ ದೇವಸ್ಥಾನದ ದರ್ಶನ ಆಗುತ್ತದೆ. ಕನ್ನಡದ ಕುಲದೇವತೆ ತಾಯಿ ಭುವನೇಶ್ವರಿ. ಕದಂಬರ ಕಾಲದಿಂದಲೂ ಕೂಡ ತಾಯಿ ಭುವನೇಶ್ವರಿಯ ಆರಾಧನೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ನಂತರ ಹೊಯ್ಸಳರು, ತದನಂತರ ಬಿಳಗಿ ಅರಸರು ತಾಯಿ ಭುವನೇಶ್ವರಿಗಾಗಿ ದೇವಸ್ಥಾನವನ್ನೇ ನಿರ್ಮಾಣ ಮಾಡಿದ್ದರು ಎಂಬುದು ಇತಿಹಾಸ. ಈ ದೇವಸ್ಥಾನದ ವಿಶೇಷತೆ ಏನೆಂದರೆ ರಾಜ್ಯದಲ್ಲಿ ಕನ್ನಡ ಕುಲದೇವತೆಗಾಗಿ ದೇವಸ್ಥಾನ ಇರುವುದು ಈ Bhuvanagiri ಯಲ್ಲಿ ಮಾತ್ರ. ಹಚ್ಚ ಹಸಿರಿನ ಬೆಟ್ಟಗಳ ನಡುವೆ ಇರುವ ಈ ದೇವಾಲಯ ಸಂಪೂರ್ಣ ಶಿಲಾಮಯವೂ ಪುರಾತನವೂ ಆಗಿದ್ದು ಕಾಲಕಾಲಕ್ಕನುಗುಣವಾಗಿ ನವೀಕರಣಗೊಂಡಿದ್ದನ್ನ ಕಾಣಬಹುದು. ಈ ದೇವಾಲಯ ವಿಜಯನಗರ ಶೈಲಿಯಲ್ಲಿದೆ. ಬಿಳಗಿ ಸಂಸ್ಥಾನವು ವಿಜಯನಗರ ಅರಸರ ಕಾಲದಲ್ಲಿ ಹದಿನಾಲ್ಕುನೂರ ಎಪ್ಪತ್ತೈದರಿಂದ ಹದಿನಾರುನೂರ ತೊಂಬತ್ತೆರಡರವರೆಗೆ ಅಸ್ತಿತ್ವದಲ್ಲಿತ್ತು. ಈ ಅವಧಿಯಲ್ಲಿಯೇ ಬಿಳಗಿಯ ಕೊನೆಯ ಅರಸ ಬಸವೇಂದ್ರ ಈ ಶಿಲಾಮಯ ದೇವಸ್ಥಾನ ಕಟ್ಟಿದ್ದನೆಂದು ಇತಿಹಾಸ ಹೇಳುತ್ತದೆ. ದೇವಾಲಯ ಅತಿ ಸುಂದರ ಹಾಗೂ ಸೂಕ್ಷ್ಮ ಕೆತ್ತನೆಗಳಿಂದ ಕೂಡಿದ್ದು ನಂದಿಕೇಶ್ವರ ಹಾಗೂ ಗೋಪಾಲಕೃಷ್ಣ ದೇವರ ಗುಡಿಗಳನ್ನೂ ಸಹ ಇಲ್ಲಿ ಕಾಣಬಹುದು.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕೆ ಗೌರಿ ನಾರಾಯಣೇ ನಮೋಸ್ತುತೆ. ಶ್ರೀ ಭುವನೇಶ್ವರಿ ದೇವಿ ನಮೋಸ್ತುತೆ. ಇಲ್ಲಿ ಈ ದೇವಾಲಯವು ಪ್ರಾಚೀನ ಕಾಲದಲ್ಲಿ ಅಂದರೆ ಹದಿನಾರನೇ ಶತಮಾನದಲ್ಲಿ ಬಿಳಿಗೆ ಅರಸನ ಕಾಲದಲ್ಲಿ ಇದು ಜೀರ್ಣೋದ್ಧಾರ ಆಗಿತ್ತು. ಇದು ಉದ್ಭವ ಮೂರ್ತಿ. ಇದನ್ನು ಯಾರೂ ಸ್ಥಾಪನೆ ಮಾಡಿದ್ದಲ್ಲ, ತನ್ನಷ್ಟಕ್ಕೆ ತಾನು ಉದ್ಭವವಾಗಿ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆ ಉದ್ಧಾರವನ್ನು ಮಾಡುವಂಥ ದೇವಿ. ಮತ್ತು ನಮ್ಮ ದೇವರಲ್ಲಿ ಒಂಬತ್ತು ದಿನ ನವರಾತ್ರಿ ನಡೆಯುತ್ತಿದೆ. ಮತ್ತು ಪ್ರತಿ ವರ್ಷವೂ ಕಾರ್ತೀಕ ಮಾಸದಲ್ಲಿ ಕಾರ್ತಿಕ ಹುಣ್ಣಿಮೆಯಲ್ಲಿ ತೆಪ್ಪೋತ್ಸವ ನಡೀತದೆ. ಇಲ್ಲಿ ಕೆರೆಯಲ್ಲಿ ಅಲ್ಲಿ ಕಲ್ಯಾಣ ಉಂಟು. ಇನ್ನು ಇನ್ನೂರ ನಲವತ್ತು ಮೆಟ್ಲಲ್ಲಿ ಕೆಳಗಿಳಿದೆ ಅಲ್ಲಿ ಕಲ್ಯಾಣಿ ಉಂಟು. ಕಲ್ಯಾಣ ತೆಪ್ಪೋತ್ಸವ ನಡೀತದೆ. ಪ್ರತಿ ಪ್ರತಿ ವರ್ಷವೂ ಮಾಘಶುದ್ಧ ಹುಣ್ಣಿಮೆಗೆ ರಥೋತ್ಸವ ನಡೀತದೆ. ಮತ್ತು ಅನೇಕ ಧಾರ್ಮಿಕ ಕಾರ್ಯಗಳು ಇಲ್ಲಿ ದೇವಸ್ಥಾನದಲ್ಲಿ ವರ್ಷವೂ ನಡೀತಾ ಇರ್ತದೆ. ಮತ್ತು ಭಕ್ತಾದಿಗಳು ತಮ್ಮ ತಮ್ಮ ಇಷ್ಟಾರ್ಥವನ್ನು ಯಾವುದೇ ಒಂದು ಇಲ್ಲಿ ಬಂದು ದೇವಿಯತ್ತ ಬೇಡಿಕೊಂಡಾಗ ಅವರ ಇಷ್ಟಾರ್ಥವನ್ನು ನೆರವೇರಿಸುವಂಥ ದೇವಿ ಭುವನೇಶ್ವರಿ.
ಸರ್ವಸ್ಯಾಭಿಷೇಕಗೊಳ್ಳುತ್ತವೆ. ಇಲ್ಲಿ ಮದುವೆ ಆಗದ ಬಂದಂಥ ಭಕ್ತಾದಿಗಳು ಅವರಿಗೆ ಒಂದು ಪಾರಾಯಣ ಮಾಡಿಸಿ ಮತ್ತು ಯಥಾಶಕ್ತಿಯನ್ನು ಅವರಿಗೆ ಒಂದು ಉಡಿಯನ್ನು ತುಂಬಿ ಮತ್ತೊಂದು ಸೀರೆಯನ್ನು ಬಾಗಿನ ಕೊಟ್ಟು ಆ ಸೀರೆಯನ್ನು ದೇವರಿಗೆ ಉಡಿಸಿ ಅದನ್ನು ಪ್ರಸಾದ ರೂಪದಲ್ಲಿ ಒಯ್ದು ತಾನು ಮದುವೆಯ ಮಗಳನ್ನು ಧಾರೆ ಎರೆದು ಕೊಡ್ತೇನೆ ಅಂತೇಳಿ ಪ್ರಾರ್ಥನೆ ಮಾಡ್ಕೊತಾರೆ. ಮತ್ತು ಗಂಡು ಮಕ್ಕಳಿಗಾದರೆ ಈ ವರ ತುಂಬ ಒಂದು ಮನೆಯನ್ನು ತುಂಬುವಂಥ ಸೀರೆಯನ್ನು ಕೊಟ್ಟು ದೇವರಿಗೆ ಉಡಿಸಿ ಅದನ್ನು ನಾನು ಕಾಣಿಕೆ ರೂಪದಲ್ಲಿ ಕೊಟ್ಟು ನಾನು ನನ್ನ ಮನೆ ತುಂಬಿಸುತ್ತೇನೆ ಹೇಳಿ ದೇವರು ಬೇಡ್ಕೊ. ಮತ್ತು ಮಕ್ಕಳಾಗದವರು ಹುಡುಗರು ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅವರು ಬಂದು ತಮ್ಮ ಇಷ್ಟಾರ್ಥವನ್ನು ನೆರವೇರಿಸಿದಂಥ ದೇವಿ ಅವರಿಗೆ ಒಂದು ಉದ್ಧಾರವನ್ನು ಮಾಡ್ತಾರೆ. ಮತ್ತು ದೇಶಕ್ಕೆ ಉದ್ಧಾರ ಆಗುವಂಥ ದೇವಿಯನ್ನು ನಾವು ದಿನವನ್ನು ಪೂಜಿಸಿ ಮತ್ತು ನಮ್ಮ ಮೊದಲಿಂದ ಬಂದ ನಡೆಯುವಂಥ ಪದ್ಧತಿಯನ್ನು ಮುಂದೆ ನಡೆಸ್ಕೊಂಡು ಬಂದು ಹೋಗ್ತಾ ಇರ್ತೇವೆ. ಮತ್ತು ಇಲ್ಲಿ ವಿಶೇಷ ಅಂದರೆ ಇಲ್ಲಿ ಇನ್ನೂರ ನಲವತ್ತು ಮೆಟ್ಲು ಕೆಳಗಿಳಿದು ಅಲ್ಲಿ ಕಲ್ಯಾಣಿ ಉಂಟು. ಅಲ್ಲಿಂದ ಪ್ರತಿನಿತ್ಯ ಒಂದು ಕೊಡ ನೀರು ತಂದು ದೇವಿಗೆ ಅಭಿಷೇಕ ಆಗಬೇಕು. ಇಲ್ಲಿ ಮೊದಲಿಂದ ಬಂದ ಪದ್ಧತಿ ಅದು. ಸುಮಾರು ಹದಿನಾರನೇ ಶತಮಾನದಲ್ಲಿ ಬಿಳಿಗೆ ಅರಸರ ಕಾಲದಲ್ಲಿ ಹೊಯ್ಸಳರ ಸಾಮ್ರಾಜ್ಯ ಆಗಿತ್ತು. ಅವ ಬಿಳಿಗೆ ಅರಸರ ಇಲ್ಲಿ ಮಾಂಡಲಿಕರಾಗಿದ್ದರು. ಅವರು ಅವರ ಕುಲದೇವರು ಭುವನೇಶ್ವರಿ ಆಗಿತ್ತಂತೆ. ಅವರು ಅಂತ ಮಾಡಿದ್ರು ತಮ್ಮ ಕುಲದೇವರ ಹೆಸರಲ್ಲಿ ಒಂದು ದೇವಸ್ಥಾನವನ್ನು ಹದಿನಾರನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಮಾಡಿದ್ರು ಹೇಳಿ ಮೊದಲಿಂದ ಹೇಳ್ತಾ ಬಂದಿದ್ದ ಪದ್ಧತಿ ಅದು. Bhuvanagiri ಅಂದ್ರೆ ಭುವನೇಶ್ವರ, ಭೂಮಿ ಅಂದ್ರೆ ಒಡೆಯ. ಗುಡ್ಡದ ತುತ್ತ ತುದಿಯಲ್ಲಿ ದೇವಸ್ಥಾನ ಇರುವುದಕ್ಕೆ ಗಿರಿ ಹೇಳ ಬಂತು, Bhuvanagiri ಹೇಳ ಹೆಸರು ಅದಕ್ಕೆ ಬಂತು. ಮತ್ತಷ್ಟೇ ನಂತರ ಕನ್ನಡ ಸಂಘಟನೆಯನ್ನೆಲ್ಲ ಸೇರಿ ಅದಕ್ಕೊಂದು ಕನ್ನಡ ಸಂಘಟನೆಯನ್ನೆಲ್ಲ ಸೇರಿ ಇದಕ್ಕೊಂದು ಹೆಸರಿಟ್ಟು ಕನ್ನಡ ಭುವನೇಶ್ವರಿ ಅಂತೇಳಿ ಹೆಸರಿಟ್ಟು ಅದನ್ನು ಈಗ ಕನ್ನಡ ಇಡೀ ಕರ್ನಾಟಕದಲ್ಲಿ ಒಂದೇ ದೇವಸ್ಥಾನ ಅಂತೇಳಿ ಸ್ವೀಕಾರ ಮಾಡಿ ಜನರು ಅದನ್ನು ಭಕ್ತಿಯಿಂದ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದಂತ ಬರುವಂತ ಎಲ್ಲ ಭಕ್ತಾದಿಗಳು ದೇವಿ ಅವರ ಇಷ್ಟಾರ್ಥವನ್ನು ನೆರವೇರಿಸಿ ಕೊಡುತ್ತದೆ. ಆದ್ದರಿಂದ ಬಂದ ಭಕ್ತಾದಿಗಳಿಗೆ ದೇವರು ಒಳ್ಳೆ ರೀತಿಯಿಂದ ಆಶೀರ್ವಾದ ಮಾಡಿ ಭಕ್ತಿಯಿಂದ ಬಂದವರಿಗೆ ಇಷ್ಟಾರ್ಥವನ್ನು ನೆರವೇರಿಸಿ ಕೊಡುವಂತ ದೇವಿ ಭುವನೇಶ್ವರಿ ಅಂತೇಳಿ.
ನಮಸ್ಕಾರ, ನನ್ನ ಹೆಸರು ಶಿವರಾಜ ಅಂತೇಳಿ. ನಾನು ಸಿರ್ಸಿಯವನು. ನಮ್ದು ಭುವನೇಶ್ವರಿ ದೇವಿ ಬಂದ್ಬಿಟ್ಟು ನಮ್ಮ ಕುಲದೇವರು. ನಾವು ಯಾವಾಗಲೂ ಇಲ್ಲಿ ಬರ್ತಾ ಇರ್ತೀವಿ. ಯಾವಾಗಲೂ ನಾವು ನಮ್ಮ ತಂದೆಯವರ ಆರೋಗ್ಯ ಸಂಬಂಧ ಹರಕೆಯನ್ನು ಹೊಟ್ಕೊ ಹೊತ್ತುಕೊಂಡಿದ್ದೇವೆ. ಅದು ಇವಾಗ ಈಡೇರಿದ್ದಕ್ಕೆ ಬಂದು ಇಲ್ಲಿ ಹರಕೆ ಸಲ್ಲಿಸಲು ಬಂದಿದ್ದೇವೆ. ಭುವನೇಶ್ವರಿ ದೇವಿ ಬಂದು ನಮ್ಮ ಕರ್ನಾಟಕದ ಕುಲದೇವರು ಅಂತ ಎಲ್ರಿಗೂ ಗೊತ್ತು. ಇದು ಬಹಳ ಶಕ್ತಿಶಾಲಿ ದೇವಿಯಾಗಿದ್ದು ನಿಮ್ಮ ಇಷ್ಟಾರ್ಥಗಳನ್ನು ಯಾವಾಗಲೂ ಪೂರೈಕೆ ಮಾಡುತ್ತೆ. ಜನ ಯಾವಾಗಲೂ ನವೆಂಬರ್ ಒಂದಕ್ಕೆ ಬಿಟ್ಟು ಬೇರೆ ದಿವಸ ಕೂಡ ಇಲ್ಲಿ ಬಂದು ಹೋಗಿ ಚೆನ್ನಾಗಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ, ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.